ಬೆಳಗಾವಿ ಅಧಿವೇಶನ ಶುರುವಾಗಿದೆ. ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ವಿಧಾನಸೌಧ ಇದ್ದು ಅಲ್ಲೊಂದು ಸುವರ್ಣಸೌಧ ಕಟ್ಟಿಸಿ ವರ್ಷಕ್ಕೊಂದು ಅಧಿವೇಶನ ಅಲ್ಲಿ ಮಾಡುವ ಉದ್ದೇಶ ಒಂದು, ಬೆಳಗಾವಿ ಕರ್ನಾಟಕದ ಅಭಿನ್ನ ಅಂಗ ಅನ್ನುವ ಸಂದೇಶವನ್ನೆಲ್ಲರಿಗೂ ಕೊಡುವಂಥದ್ದು ಒಂದು. ಇನ್ನೊಂದು, ಉತ್ತರ ಕರ್ನಾಟಕದ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರದ ಚರ್ಚೆಯಾಗಬೇಕು ಅನ್ನುವಂಥದ್ದು ಇನ್ನೊಂದು. ಈ ಅಧಿವೇಶನದಲ್ಲಿ ಚರ್ಚೆಯಾಗ್ತಾ ಇರೋದು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ, ನಾಯಕತ್ವ ಬದಲಾವಣೆಯಾಗುತ್ತಾ, ಬದಲಾವಣೆ ಆಗೋದೇ ಆದರೆ ಯಾವಾಗಾಗತ್ತೆ, ಇದೇ ಚರ್ಚೆ. ಬಿಜೆಪಿಯವರದೇನೋ ತಯಾರಿ ಮಾಡ್ಕೊಂಡಿದ್ರಂತೆ ರೈತರ ಸಮಸ್ಯೆ ಅದು ಇದು ಹೋರಾಟ ಮಾಡೋದಕ್ಕೆ. ಅವರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಈ ಕುರ್ಚಿ ಕದನ ರಾಜ್ಯದ ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ರು, ನಿಮ್ಮ ಕುರ್ಚಿ ಕಾಳಗ ಯಾರಿಗೂ ಬೇಕಾಗಿಲ್ಲ ಅಂತ ಸಿಟಿ ರವಿ ಅವರು ಹೇಳಿದ್ರು. ರೈತರನ್ನ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ, ನಾಳೆ ಸುವರ್ಣಸೌಧಕ್ಕೆ ಮುತ್ತಿಗೆ ಅಂತನೂ ಹೇಳಿಕೆಗಳು ಬಂದವು.
ಆಡಳಿತ ಪಕ್ಷದ ಆಂತರಿಕ ಕಚ್ಚಾಟದ ಪರಿಣಾಮವಾಗಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನೂ ಕೂಡ ಆಗ್ತಾ ಇಲ್ಲ. ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಗಾದಿಗೆ ನಡೀತಾ ಇರ್ತಕ್ಕಂಥ ಕಚ್ಚಾಟದ ಪರಿಣಾಮ ಇದರ ಕರಿನೆರಳು ರಾಜ್ಯದ ಮೇಲೆ ಬಿದ್ದಿರುವಂಥದ್ದು.
ಇದು ಅವ್ರ ಮಗ ಕೊಡುವಂಥ ಸ್ಟೇಟ್ಮೆಂಟು. ಅವ್ರ ಮಗ ಏನು ಕಾಂಗ್ರೆಸ್ ಪಾರ್ಟಿ ಸೋನಿಯಾ ಗಾಂಧಿ ಅಲ್ಲ, ರಾಹುಲ್ ಗಾಂಧಿ ಅಲ್ಲ, ಡಿ.ಕೆ. ಶಿವಕುಮಾರ್ ಅಲ್ಲ. ಡಿ.ಕೆ. ಶಿವಕುಮಾರ್ ಬೆಂಬಲಿಗರೆಲ್ಲ ಏನು ಹೇಳ್ತಾ ಇದ್ದಾರೆ? ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಈ ಬೆಳಗಾವಿ ಅಧಿವೇಶನಕ್ಕೆ ಡಿ.ಕೆ. ಶಿವಕುಮಾರ್ CM ಕುರ್ಚಿಯಲ್ಲಿ ಕೂತ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು, ಆದರೆ ಆಗಿಲ್ಲ. ಡಿ.ಕೆ. ಶಿವಕುಮಾರ್ ಪರವಾಗಿ ವಿರುದ್ಧವಾಗಿ ಇರುವಂಥ ಜಗಳ ಇವತ್ತು ಕರ್ನಾಟಕದಲ್ಲಿ ನಡೆದಿದೆ.
ಸರ್, ಯತೀಂದ್ರ ಹತ್ರ ಯಾರು ಹೇಳಿಸ್ತಾ ಇದ್ದಾರೆ ಅಂತ
ಅವ್ರ ಅಪ್ಪನೇ ಇನ್ಯಾರು ಹೇಳಿಸ್ತಾರೆ?
ತುಂಬಾ ಜನ ಹೈಕಮಾಂಡ್ ಹೇಳ್ದ.
ತಂದೆ ಮೇಲೆ ಪ್ರೀತಿಯಿಂದ ಅವ್ರು ಹೇಳ್ತಾ ಇದ್ದಾರೆ, ಅದಕ್ಕೆ ನಾವೇನು ಕಡಿವಾಣ ಹಾಕೋಕ್ಕಾಗಲ್ಲ.
ಈಗ ನಾವು ಅವ್ರಿಗೆ ಹೇಳಕ್ಕೆ ಬಯಸೋದು, ನಿಮ್ಮ ಕುರ್ಚಿ ಕಾಳಗ ನಿಲ್ಲಿಸಿ. ರಾಜ್ಯದ ಜನರಿಗೆ ನಿಮ್ಮ ಕುರ್ಚಿ ಕಾಳಗದ ಬೇಕಾಗಿಲ್ಲ. ರಾಜ್ಯದ ಜನರಿಗೆ ನೀವೇ ವಾಗ್ದಾನ ಮಾಡಿದ್ರಲ್ಲ ಗುಂಡಿ ಮುಚ್ತೀವಿ ಅಂತ, ಗುಂಡಿ ಮುಚ್ಚಿ ತೋರಿಸಿ. ರೈತರ ನೆರವಿಗೆ ಬರ್ತೀವಿ ಅಂತ ಹೇಳಿದ್ರಲ್ಲ, ರೈತರ ನೆರವಿಗೆ ಬನ್ನಿ. ಕೊಟ್ಟ ಮಾತು ತಪ್ಪದಿಲ್ಲ ಅಂತ ಹೇಳಿದ್ರಲ್ಲ, ನಿಮ್ಮ ಪ್ರಣಾಳಿಕೆಯಲ್ಲಿ ಎಷ್ಟು ಅಂಶಗಳನ್ನು ಈಡೇರಿಸಿದ್ದೀರಿ ಹೇಳಿ. ಘೋಷಣೆ ಮಾಡಿದ್ರಲ್ಲ ಕಲ್ಯಾಣ ಕರ್ನಾಟಕಕ್ಕೆ 4,000 ಕೋಟಿ, ಅದರೊಳಗೆ ಎಷ್ಟು ಅನುಷ್ಠಾನ ಮಾಡಿದ್ದೀರಿ ಅದನ್ನು ಹೇಳಿ. ಜನರಿಗೆ ನಿಮ್ಮ ಕುರ್ಚಿ ಕಾಳಗ ಇದಕ್ಕೆಲ್ಲ ಇರೋದು, ನಿಮ್ಮನ್ನು ಕೂರಿಸಿರೋದು ಕುರ್ಚಿನಲ್ಲಿ.
ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.